Hi everyone, welcome back to Swathi channel. ಇಷ್ಟು ದಿನ ನಾನು ಏನೆಲ್ಲ ವೀಡಿಯೋಸ್ ಮಾಡಿದ್ದೀನಿ, ಅದರಲ್ಲಿ ಒಂದು ವೀಡಿಯೋ ಆದರೂ ನಿಮ್ಗೆ ಯೂಸ್ ಆಗುತ್ತೆ ಅಂತ ನಾನು ಈ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಇಷ್ಟು ದಿನ ಮಾಡಿರೋಂಥ videos kitchen tips, beauty tips, reuse ideas ಮತ್ತು ಬ್ಯೂಟಿ ಪ್ರಾಡಕ್ಟ್ ಬಗ್ಗೆ ಈ ಈ ರೀತಿ ಎಲ್ಲ ಥರದ ವೀಡಿಯೋಸನ್ನು ನಾನು ಶೇರ್ ಮಾಡಿದ್ದೀನಿ. ಆ ವೀಡಿಯೋಸಲ್ಲಿ ನಿಮಗೆ ಒಂದು ವೀಡಿಯೋ ಆದರೂ ಯೂಸ್ಫುಲ್ ಆಗಿದ್ದೆ ಅಂದಲ್ಲಿ ನನ್ನ ಚಾನಲನ್ನು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಯ್ ಎವ್ರಿವನ್, ಈಗ ಆ ಟಿಪ್ಸ್ ಏನು ಅಂತ ಒಂದೊಂದೇ ನೋಡ್ ನೋಡೋಣ. ಫಸ್ಟ್ ಟಿಪ್ ಏನಂತ ನೋಡೋ ಮುಂಚೆ ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ಇಂತಹ ಒಳ್ಳೆ ಒಳ್ಳೆ ಟಿಪ್ಸನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿರ್ತೀನಿ, ನಿಮಗೂ ಹೆಲ್ಪ್ ಆದಂಗೂ ಇರುತ್ತೆ. ಈಗ ಫಸ್ಟ್ ಟಿಪ್ ಏನಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಏನಾದ್ರು ಕರ್ರೀಸ್ ಆಗಿರ್ಬೋದು, ಸಾಂಬಾರು, ಚಟ್ನಿ ಈ ರೀತಿ ಏನಾದರೂ ನೈಟ್ ಟೈಮ್ ಮಿಕ್ಕಿದರೆ ಅದನ್ನು ಫ್ರಿಜ್ಜಲ್ಲಿ ಇಡ್ತೀವಿ. ಮತ್ತು ಮಾರ್ನಿಂಗ್ ಹೀಟ್ ಮಾಡಬೇಕು ಅಂತ ನಾವು ಫ್ರಿಜ್ಜಲ್ಲಿಂದ ತಂದು ತೆಗ್ದಿದ ತಕ್ಷಣವೇ ನಾವು ಈ ರೀತಿ ಹೀಟ್ಗೆ ಇಡ್ತೀವಿ. ಈ ರೀತಿ ಇಡಬಾರ್ದು. ಫ್ರಿಜ್ಜಲ್ಲಿಂದ ತೆಗೆದಾದ್ಮೇಲೆ ಒಂದು ಅರ್ಧ ಗಂಟೆ ನಾವು ಬಿಟ್ಟು ಅದು ತಣ್ಣಗಾದಮೇಲೆ ನಾವು ಈ ರೀತಿ ಹೀಟ್ಗೆ ಇಡಬೇಕು. ಈ ರೀತಿ ಇಡೋದ್ರಿಂದ ನಮಗೆ ಗ್ಯಾಸು ಸೇವ್ ಆಗುತ್ತೆ ಮತ್ತು ಫಾಸ್ಟಾಗೂ ಕರ್ರಿ ಅನ್ನೋದು ಹೀಟ್ ಆಗುತ್ತೆ, ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ಟಿಪ್ ನಂಬರ್ ಟೂ, ನಾವು ಮಿಕ್ಸಿ ಜಾರ್ ಬಳಸ್ತಾ ಬಳಸ್ತಾ ಅದ್ರ ಬ್ಲೇಡ್ ಅನ್ನೋದು ಶಾರ್ಪ್ನೆಸ್ ಅನ್ನೋದು ಹೋಗಿರುತ್ತೆ. ಆ ಬ್ಲೇಡ್ ಶಾರ್ಪ್ನೆಸ್ ಅನ್ನೋದು ಮತ್ತೆ ಬರಬೇಕು ಅಂದರೆ, ಮತ್ತು ನಮಗೆ ಬೇಗ ಕೆಲಸ ಆಗಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿರುವಂಥ ಕಲ್ಲುಪ್ಪಿರುತ್ತಲ್ಲ, ಆ ಕಲ್ಲುಪ್ಪನ್ನು ಒಂದು ಸರಿ ಆ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿ. ಆದ ನಂತರ ನೀವೇ ನೋಡಿ ನಮ್ಮ ಬ್ಲೇಡು ಎಷ್ಟು ಚೆನ್ನಾಗಿ ಶಾರ್ಪ್ನೆಸ್ ಅನ್ನೋದು ಆಗಿರುತ್ತೆ ಮತ್ತು ನಮ್ಗೆ ಬೇಗ ಕೆಲಸನೂ ಆಗುತ್ತೆ, ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಟಿಪ್ ನಂಬರ್ ತ್ರೀ, ನಾವು ನಿಂಬೆಹಣ್ಣನ್ನು ಜಾಸ್ತಿ ತರ್ತಾ ಇರ್ತೀವಿ. ನಾವೆಷ್ಟೇ ಸೇಫಾಗಿಟ್ಟರು ಕೂಡ ಅದು ಬೇಗ ಈ ರೀತಿ ಹಣ್ಣಾಗಿಬಿಟ್ಟು ಈ ರೀತಿ ಕೆಟ್ಟೋಗ್ತಾ ಇರುತ್ತೆ. ಆ ರೀತಿ ಕೆಟ್ಟೋಗ್ದಿರ ಫ್ರೆಶ್ಶಾಗಿ ತುಂಬ ದಿನ ಫ್ರೆಶ್ಶಾಗಿ ಇರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ನಾವು ಒಂದು ಬಾಕ್ಸನ್ನು ತಗೋಬೇಕು. ಆ ಬಾಕ್ಸ್ಗೆ ಈ ರೀತಿ ನ್ಯೂಸ್ ಪೇಪರನ್ನು ಹಾಕಿ ನಿಂಬೆಹಣ್ಣನ್ನು ಇದರಲ್ಲಿ ಇಟ್ಟಾದಮೇಲೆ ಮತ್ತು ಅದ್ರ ಮೇಲೆ ಒಂದು ನ್ಯೂಸ್ ಪೇಪರನ್ನು ಹಾಕಿ ಮತ್ತು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಕು. ಈ ರೀತಿ ಇಡೋದ್ರಿಂದ ನಮಗೆ ನಿಂಬೆಹಣ್ಣು ಎಷ್ಟು ದಿನ ಆದರೂ ತುಂಬ ಫ್ರೆಶ್ ಆಗಿರುತ್ತೆ, ಬೇಗ ಹಣ್ಣಾಗಿ ಕೆಟ್ಟೋಗೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ. ಟಿಪ್ ನಂಬರ್ ಫೋರ್, ನಾವು ಹಾಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಈ ರೀತಿ ಬೆಣ್ಣೆಯನ್ನು ತೆಗಿತಾ ಇರ್ತೀವಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಬೆಣ್ಣೆಯನ್ನು ತೆಗೆದ್ಬಿಟ್ಟು ಇವತ್ತದು ಇವತ್ತೇ ನಾವು ತುಪ್ಪವನ್ನು ಮಾಡ್ತಾ ಇರ್ತೀವಿ. ಆ ರೀತಿ ಮಾಡೋದ್ರಿಂದ ನಮಗೆ ಟೈಮು ವೇಸ್ಟ್ ಆಗುತ್ತೆ, ತುಪ್ಪ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಆ ರೀತಿ ಆಗ್ದಿರ ನಾವು ದಿನನಿತ್ಯ ಈ ರೀತಿ ಬೆಣ್ಣೆಯನ್ನು ತೆಗೆದುಬಿಟ್ಟು ಈ ರೀತಿ ಸ್ಟೋರೇಜ್ ಮಾಡಿಕೊಂಡು ಯಾವತ್ತಾದರೂ ಒಂದು ದಿವಸ ನಾವು ತುಪ್ಪವನ್ನು ಮಾಡಿಕೊಂಡ್ರೆ ನಮಗೆ ತುಪ್ಪನೂ ಜಾಸ್ತಿ ಆಗುತ್ತೆ ಮತ್ತು ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಫೈವ್, ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ಕೊತ್ತಂಬರಿ ಸೊಪ್ಪನ್ನು ತರ್ತಾ ಇರ್ತೀವಿ, ಅದು ಬೇಗ ಕೊಳ್ತೋಗ್ತಾ ಇರುತ್ತೆ. ಆ ರೀತಿ ಕೊಳ್ತೋಗ್ದಿರ ನಾವು ತುಂಬ ಜಾಸ್ತಿ ದಿನ ಫ್ರೆಶ್ ಆಗಿರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಒಂದು ಕವರಲ್ಲಿ ಈ ರೀತಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮತ್ತು ಒಂದು ಬಾಕ್ಸನ್ನು ತಗೊಂಡು ಅದ್ರ ಮೇಲೆ ಪೇಪರನ್ನು ಹಾಕಿ ಅದ್ರ ಮೇಲೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮತ್ತು ಅದ್ರ ಮೇಲೆ ಪೇಪರನ್ನು ಹಾಕಿ ಈ ರೀತಿ ಕ್ಲೋಸ್ ಮಾಡಬೇಕು. ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಎಷ್ಟು ದಿನ ಆದರೂ ಫ್ರೆಶ್ ಆಗಿರುತ್ತೆ, ಕೊಳ್ತೋಗೋದಿಲ್ಲ. ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. Thank you.